Hi friends, welcome back. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ನಮ್ಮ ಮನೆಯವರಿಗೆ ಸನ್ಮಾನ ನಡೆದಿದೆ. ಯಾಕೆ ನಡೆದಿದೆ, ಯಾರು ಬಂದಿದ್ದಾರೆ ಅಂತ ನಾನು ನಿಮ್ಗೆ ಫಸ್ಟು ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಇವರು ಮಾ ಇದು ಎಲ್ ಐ ಸಿಯಿಂದ ಬಂದಿರೋ ಅಂಥ ಆಫೀಸರ್ಸು. ಇಲ್ಲಿ ಬ್ಲೂ ಕಲರ್ ಶರ್ಟ್ ಹಾಕಿದಾರಲ್ಲ ಅವರು ನಮ್ಮ ಅರಸೀಕೆರೆ ಬ್ರಾಂಚಲ್ಲಿರೋ ಅಂತ ಅಸಿಸ್ಟೆಂಟ್ ಮ್ಯಾನೇ ಬ್ರಾಂಚ್ ಮ್ಯಾನೇಜರು. ಹಾಗೆ ವೈಟ್ ಕಲರ್ ಶರ್ಟ್ ಹಾಕಿದಾರಲ್ಲ ಅವರು ಮೈಸೂರು ಡಿವಿಷನಿಂದ ಬಂದಿರೋದು, ಅವರು ಮಾರ್ಕೆಟಿಂಗ್ ಮ್ಯಾನೇಜರು ಜೀವನ್ ಕುಮಾರ್ ಎಂ ಅಂತ. ಗೈಸ್, ಇವ್ರು ಯಾಕೆ ಬಂದಿದ್ದಾರೆ ಅಂದರೆ, ನಮ್ಮ ಮನೆಯವರು ಮೂಲತಃ ಎಲ್ ಐ ಸಿ ಏಜೆಂಟು. ಅವರಿಗೆ ಇಲ್ಲಿ ಇಲ್ಲಿಗೆ ಈ ಮಾರ್ಚಿಗೆ ಇಪ್ಪತ್ತ್ಮೂರು ವರ್ಷ ಸರ್ವೀಸು ಎಲ್ ಐ ಸಿಯಿಂದ. ನಮಗೆ ಎಲ್ ಐ ಸಿಯಿಂದ ಜೀವನ ಹಾಗೆ ಜೀವ ಎರಡೂ ಸಿಕ್ಕಿದೆ. ನಮ್ಮ ಜೀವನನ ಎಷ್ಟೋ ಮಟ್ಟಿಗೆ ರೂಪಿಸ್ಕೊಳಕ್ಕೆ ನಮಗೆ ಎಲ್ ಐ ಸಿ ತುಂಬ ಸಹಕಾರಿಯಾಗಿದೆ. ಗೈಸ್, ಇವರು ನಮಗೆ ಜಿ ಎಲ್ ಐ ಸಿಲಿ ಒಂದು ಟಾರ್ಗೆಟ್ಸ್ ಅಂತ ಕೊಡ್ತಾರೆ. ಅದನ್ನು ನಾವು ಅಚೀವ್ ಮಾಡಿದ್ರೆ, ಅಥವಾ ಟಾರ್ಗೆಟ್ನ ಹಾನರ್ ಮಾಡಿದ್ರೆ ನಮಗೆ ಬ್ರಾಂಚಿಂದ ಸನ್ಮಾನ ಇರುತ್ತೆ. ಅಂದರೆ ಅವ್ರಿಗೆ ಮನೆಗೆ ಬಂದು ಒಳ್ಳೊಳ್ಳೆ ಪಾಲಿಸಿಗಳನ್ನ ಯಾವ ಥರ ಮಾಡಬೇಕು, ಯಾವ ರೀತಿನ ಜನ ಜನಗಳಿಗೆ ತಿಳಿಸಿ ಹೇಳಬೇಕು ಅನ್ನೋದನ್ನ ನಮಗೆ ಟ್ರೈನಿಂಗ್ ಕೊಡ್ತಾರೆ. ಹಾಗೆ ನಮ್ಮ ಒಂದು ಶ್ರಮಕ್ಕೆ ಪ್ರತಿಫಲವಾಗಿ ಅವರಿಗೆ ತಿಳಿದ ಮಟ್ಟಿಗೆ ಸನ್ಮಾನ ಕೂಡ ಮಾಡ್ತಾರೆ. ಗೈಸ್, ನಮಗೆ ತುಂಬಾ ಖುಷಿಯಾಯಿತು. ಯಾಕಂದರೆ ನಾವು ಪಟ್ಟ ಕಷ್ಟಕ್ಕೆ ಒಂದು ಪ್ರತಿಫಲ. ಯಾಕಂದರೆ ನಮ್ಮನ್ನು ಒಂದು ಗುರುತಿಸಿ ಇಂಥವರು ಅಂತ ಹೇಳೋದಕ್ಕೆ ದಾರಿ ಮಾಡಿಕೊಟ್ಟ ಅಂತ ಎಲ್ ಐ ಸಿ. ಎಷ್ಟೋ ಜನ ಇವತ್ತಿಗೂ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರನ್ನ ಎಲ್ ಐ ಸಿ ಮಹೇಶ್ ಅಂತಲೇ ಎಷ್ಟೋ ಜನ ಗುರುತಿಸಿರೋದು. ನಮಗೆ ನೇಮು ಫೇಮು ತಂದುಕೊಟ್ಟಂಥ ಒಂದು ಪದವಿ ಗೈಸ್ ಅದು. ಯಾಕಂದರೆ ಅದರಿಂದ ನಾವು ತುಂಬ ಜೀವನನ ರೂಢಿಸ್ಕೊಂಡಿದ್ದೀವಿ. ಸೊ ಅದನ್ನು ನಾವು ಯಾವತ್ತೂ ಕೂಡ ಮರೆಯೋಲ್ಲ. ಗೈಸ್, ಅವರು ಸನ್ಮಾನ ಮಾಡಿ ಅವ್ರ ಕೆಲಸನ ಮುಗಿಸಿ ಹೊರಟರು. ಹಾಗೆ ನಾನು ಕೂಡ ನನ್ನ ಕೆಲಸ ಸ್ವಲ್ಪ ಇತ್ತು. ನಾವು ಒಂದು ಟೂ ಡೇಸ್ ಆದಮೇಲೆ ಒಂದು ಗೃಹ ಪ್ರವೇಶಕ್ಕೆ ಹೋಗಬೇಕಿತ್ತು. ನಮ್ಮ ಮನೆಯವರ ತಮ್ಮನ ಮನೆ ಬ್ಯಾಂಗ್ಳೂರಲ್ಲಿ. ಸೊ ಅವ್ರಿಗೆ ಗೃಹ ಪ್ರವೇಶಕ್ಕೆ ಅಂತ ಏನಾದರೂ ಒಂದು ಗಿಫ್ಟ್ ತೊಗೊಳೋಣ ಅಂತ ಹೊರಟೆ. ನನಗೆ ಸ್ವಲ್ಪ ಪಾರ್ಲರಲ್ಲಿ ಕೆಲಸ ಇತ್ತು. ಸೊ ಹಾಗಾಗಿ ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ನಾನು ಕೂಡ ಪಾರ್ಲರ್ಗೆ ಬಂದೆ. ನನಗೆ ಸ್ವಲ್ಪ ಐಬ್ರೋಸ್ ಇತ್ತು. ನಾನು ಸ್ವಲ್ಪ ಫೇಶಿಯಲೆಲ್ಲ ತುಂಬಾ ಕಡಿಮೆ, ಐಬ್ರೋಸ್ ಮಾತ್ರ ಇತ್ತು. ಪ್ಲಸ್ ನಾನು ಮಾಮೂಲಿಯಾಗಿ ಬರ್ತಿದ್ದು ಬೇರೆ ಪಾರ್ಲರು. ಇವತ್ತು ಹೈಸಿರಿ ಅಂತ ನಾನು ಮ ರೆಗ್ಯುಲರ್ ಹೋಗೋ ಪಾರ್ಲರು ಕ್ಲೋಸ್ ಆಗಿತ್ತು. ಅವ್ರು ಕೂಡ ಇರಲಿಲ್ಲ ಊರಲ್ಲಿ. ಸೊ ಹಾಗಾಗಿ ನಾನು ಇದೇ ಪಾರ್ಲರಿಗೆ ಬಂದೆ. ಗೈಸ್, ಅದನ್ನು ಕೂಡ ಮುಗಿಸ್ಕೊಂಡು ನಾನು ಸ್ವಲ್ಪ ಅವ್ರಿಗೆ ಗಿಫ್ಟ್ ತೊಗೊಳ್ಳೋಣ ಅಂತ ಬಂದೆ. ನನಗೆ ಗಿಫ್ಟು ಅಂದರೆ ಜ್ಯುವೆಲರಿ ಶಾಪಿಗೆ ಬಂದಾಗ ಮೊದಲು ನೋಡಿದ್ದು ನಾನು ಲಕ್ಷ್ಮಿನೇ. ನನಗೆ ಬೇರೆ ಯಾವುದೇ ಗಿಫ್ಟ್ ನೋಡಿದ್ರೂ ಅಷ್ಟು ಇಷ್ಟ ಆಗೋಲ್ಲ. ನಾನು ದೀಪಗಳೆಲ್ಲ ನೋಡಿದೆ, ಕಾಮಾಕ್ಷಿ ದೀಪ ಆ ಥರದ್ದೆಲ್ಲ ನೋಡೋಣ ಅಂತ. ಸೊ ಯಾಕೆ ಅಂತ ಗೊತ್ತಿಲ್ಲ, ನನಗೆ ಲಕ್ಷ್ಮಿ ಒಂದು ಸಲ ನೋಡಿದ ತಕ್ಷಣ ನಂಗೆ ಅದೇ ಇಷ್ಟ ಆಯಿತು. ಬೇರೆ ಯಾವ ಗಿಫ್ಟು ನನಗೆ ಅಷ್ಟು ಇಷ್ಟ ಆಗಿಲ್ಲ. ಏಕೆಂದರೆ ಮನೆಯಲ್ಲಿ ಗೃಹ ಪ್ರವೇಶ ಅಂದಮೇಲೆ ಒಂದು ಏನಾದರೂ ಒಂದು ಸಿಲ್ವರ್ ಕೊಡೋಣ ಅಂತ ಅನ್ನಿಸ್ತು. ಅಷ್ಟರಲ್ಲಿ ಹೊಸ ಮನೆ ಗೃಹ ಪ್ರವೇಶ ಅಲ್ವಾ, ಲಕ್ಷ್ಮಿ ಕೊಟ್ಟರೆ ಇನ್ನೂ ಒಳ್ಳೆಯದು. ಕಷ್ಟಪಟ್ಟು ಮನೆ ಕಟ್ಟಿರ್ತಾರೆ, ಒಂದು ಲಕ್ಷ್ಮಿ ಕೊಟ್ಟರೆ ಒಂದು ಒಂಥರ ಏನೋ ಒಂಥರ ಮನೆಗೆ ಒಳ್ಳೆ ಕಳೆ ಅಂತ ಅನ್ನಿಸ್ತು. ನೆಕ್ಸ್ಟ್ ನಾನು ಅರಸೀಕೆರೆಯಲ್ಲಿರೋ ಅಂಥ ಮೇಥದಲ್ಲಿ ಇದನ್ನು ಶಾಪ್ ಮಾಡ್ತಾ ಇರೋದು. ಇದು ಅರಸೀಕೆರೆಯಲ್ಲಿ ಪೇಟೆ ಬೀದಿಲಿರೋ ಅಂಥ ಅಂಗಡಿ. ಸ್ವಲ್ಪ ಚಿಕ್ಕ ಪುಟ್ಟ ಸಿಲ್ವರ್ಸ್ ಎಲ್ಲ ತಗೊಳೋದು ನಾನು ಇಲ್ಲಿಗೆ ಬಂದು ತೊಗೊಳೋದು. ನೋಡ್ತಾ ಇರ್ಬೋದು, ನೇಮ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ ಇಲ್ಲಿ.
ಚಿಕ್ಕ ಪುಟ್ಟದೆಲ್ಲ ಇಲ್ಲೇ ತೊಗೊಳೋದು ಗೈಸ್. ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಮನೆಗೆ ಕೂಡ ಬಂದ್ವಿ ನಾವು. ಋತು ಬರೋಷ್ಟ್ರೊಳಗಡೆ ಮನೆಗೆ ಬರಬೇಕು ಅಂತ ಬಂದ್ವಿ. ಆಲ್ರೆಡಿ ಬಂದು ಮನೆ ಹತ್ರನೇ ಅವನು ವೆಯ್ಟ್ ಮಾಡ್ತಾಯಿದ್ದ ಗೈಸ್. ನೋಡ್ತಿರ್ಬೋದು, ತುಂಬ ಚಿಕ್ಕದು ಥರ ಕಾಣಿಸುತ್ತೆ, ಬಟ್ ಅದು ವೆಯ್ಟು ಇದೆ. ಲಕ್ಷ್ಮಿ ಸ್ವಲ್ಪ ಗಟ್ಟಿ ಇರೋದು ತೊಗೊಳ್ಳೋಣ ಅಂತ ತೊಗೊಂಡೆ ನಾನು ಕೂಡ. ವೆಯ್ಟ್ ನೋಡೋದಕ್ಕೆ ತುಂಬ ಚಿಕ್ಕದು ಅನ್ಸಿದ್ರು ಗಟ್ಟಿ ಇದೆ ಗೈಸ್ ಅದು ಲಕ್ಷ್ಮಿ. ಗೃಹ ಪ್ರವೇಶಕ್ಕೆ ಈ ಥರದ್ದೆಲ್ಲ ಕೊಟ್ಟರೆ ಅವರು ಪೂಜೆ ಮಾಡ್ಬೇಕಾದ್ರೆ ಅಥವಾ ಅದನ್ನು ನೋಡ್ತಾಯಿದ್ರೆ ನಮ್ಮನ್ನು ನೆನಪು ಮಾಡ್ಕೊತಾರೆ ಗೈಸ್. ಸೊ ಅದಕ್ಕೋಸ್ಕರ ಇದನ್ನು ಕೊಟ್ಟೆ. ಋತು ಕೂಡ ಬಂದು ಊಟ ಮಾಡ್ತಾಯಿದ್ದ. ಸ್ನೇಹಿತರೆ, ಈ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆದ ಆಗೋದನ್ನ ಮರಿಬೇಡಿ. ನಾನು ಕೂಡ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ನಾನು ತುಂಬ ಕೆಲಸಗಳಿದೆ, ನಾನು ಗೃಹ ಪ್ರವೇಶಕ್ಕೆ ರೆಡಿ ಆಗಬೇಕು. So okay friends, thank you, thank you for watching.